ಮಹಿಮತಿ ಸಾಧಿಸ ಆಶೂರು ಎಂ ರಮೇಶ್ ಬಾಬು ಯಾರು ಧನ್ಯವಾದ ಪಲ್ ಕಾಲಿ ತಾಡಿಪತ್ರಿಯ ತನಂತಪುರ ಜಿಲ್ಲಾ ಖಮೈ ಕುಲಾಪಸ್ವಾಮಿ ಆಶೂಚು ಗೌರ್ಜಲ ಗುರುರೆಡ್ಡಿ ವೈಎಂಆರ್ ವರ್ಷ ಪುರುವ ಜೊತೆ ಮೂರು ವೇಳೆ ಹನ್ನೆರಡು ಎರಡುಗಳ ದೂರವಾಗಿ ಕೆ ರಾಮಯಲ್ ಗಾರ ಎಂಟು ವಂದ ಇರೈ ಎರಡುಗಳ ವರ್ಷ ವರ್ಷವಾಗಿ ಮೂರೋ ಗೊಬ್ಬರ ನಾಲ್ಕೋ ಬಹುಮತಿ ಇಂಡೇಶ್ ರಮಾ ರೆಡ್ಡಿಗಾರ ಬಾಲ್ಗಾರ್ ಪಲ್ಯವಾದ ನಾಲ್ಕು ವಲರ ಯಾವ ಎಂಟು ಅಡುಗ ತೊಂಬೈ ವರ್ಷಗಳಾಗಿ ನಾಲ್ಕೋ ಗೌರತ್ರಿ ಐದೋ ಮಾಡ್ತಾರೆ

జరుగు వేల ఎనిమిది జాగి ఎనిమిదిలోకి ఐదారు సత్యనారాయణ గారు కొట్టుకోవచ్చు మండలం నలుగురు జిల్లా కోలాట రెండు వేల వంద